ಓಕೆ. ಹಾಯ್ ಎಲ್ಲ ಅಭಿಮಾನಿಗಳ ದೇವರು, ರಾಜವಂಶದ ಅಭಿಮಾನಿಗಳ ದೇವರಿಗೂ. ಇವತ್ತು ಹುಬ್ಳಿಗೆ ನಾನು ನಮ್ಮ ಮಾರ್ಕಂಡೆಯರು ಬಂದಿದ್ವಿ. ಇಲ್ಲೇ ಮೇಕಪ್ ರೂಮಿಗೆ ಅಂತ ಬಂದ್ವಿ. ಇಲ್ಲೇ ನಮ್ಮ ಒಳ್ಳೆಯ ಒಂದು ಮೇಕಪ್ ಸೆಟ್ಟಿಗೆ ಬಂದು ಎಲ್ಲ ಹುಡುಕಾಡಿದ್ವಿ. ಇವತ್ತು ಇಲ್ಲೇ ಸಿಕ್ತು ನಮ್ಮ ದೇಸಾಯಿ ಸರ್, ಸುನಿಲ್ ಸರ್ ಅಂತ. ಇನ್ನೊಂದು ಖುಷಿ ಆಯ್ತು, ಅದ್ಭುತ. ಯಾಕಂದ್ರ ರವಿಚಂದ್ರ ಪಿಕ್ಚರ್ಗೆ ಇಲ್ಲೇ ಹುಬ್ಳಿ
VR ಪಿಕ್ಚರ್ಗೆ ನಾವು ಇದನ್ನ ಕೊಟ್ಟಿದ್ದೇವ್ರಿ, ಟೂ ವೀಲರ್. VR ಪಿಕ್ಚರ್ದಾಗ ಅದ ತಗೊಂಡಿದ್ರ. ಅಣ್ಣಾರ್ ಬಂದ್ರಿ ಇಲ್ಲೇ, ಇವರು ಸರ್ ಬಂದ್ರ ಸ್ವಲ್ಪ ಒಳ್ಳೆ ಮೇಕಪ್ ಸಾಮಾನು ತಗೊಂಡ್ರ ನಮ್ಮ ಹತ್ರ. ಒಳ್ಳೆ ಆರ್ಟಿಸ್ಟ್ ರೀ.
ಇಲ್ಲ, ಅವ್ರಿಗೆ ಜಾಸ್ತಿ ಮಾತಾಡಕ್ಕಿದಾಗತ್ರಿ. ಆಮೇಲೆ ನೋಡ್ರಿ, ನಾವು ಒಂದು 500 ರೂಪಾಯ್ದು ತಗೊಂಡ್ರ ಅವರು 1 ರೂಪಾಯಿ ಫಸ್ಟ್ ಇದು ಮಾಡಿದ್ವಿ, ಅದಕ್ಕೆಲ್ಲ ಇದು ಮಾಡಿದ್ರ ನನಗ ಮತ್ತೆ 250 ರೂಪಾಯಿ ಗಿಫ್ಟ್ ಕೊಟ್ರು ಮೇಕಪ್ ಇಂದ. ಯಾಕಂದ್ರೆ ಕಲಾವಿದನ ನೋಡಿ, ನಾನು ಫೋಟೋ ಗೀಟೋ ನೋಡಿ ಕಲಾವಿದ್ರಂದ್ರೆ ನನಗೆ ಬಹಳ ಇಷ್ಟ ರೀ. ನನ್ನ ಸಿದ್ಧಾರೂಢನ ಪರಮಭಕ್ತರು, ಆಮೇಲೆ ನಮ್ಮ ಕೊಪ್ಪಳ ಅಜ್ಜರು ಪರಮಭಕ್ತರು ಅಂದ್ರ ಅವರು. ಹುಬ್ಬಳ್ಳಿಯಲ್ಲಿ, ಹುಬ್ಬಳ್ಳಿ ಸಿದ್ಧಾರೂಢ ಎಲ್ಲಿ, ಕೊಪ್ಪಳ ನಮ್ಮ ಗೋಶಿದ್ದ ಅಜ್ಜರ ಎಲ್ಲಿ. ಅದಕ್ಕೆ ಕಲಾವಿದನಿಗೆ ಬಹಳ ಏನಂದ್ರ ಕಲಾವಿದನಿಗೆ ಒಳ್ಳೆ ಒಂದು, ಎಷ್ಟೇ ಬಡತನ ಆಗಿದ್ರು ಎಷ್ಟೇ ಇದ್ರು ನಾಡಿಗೆ ಒಂದು ಒಳ್ಳೆ ಒಂದು ಪರಿಚಯ ಆಗ್ತದೆ.
ಕಲಾವಿದರಿಗೆ
ರುಚಿನೇ ಬೇರೆ ಅದು. ಹಿಂಗಾಗಿ ನೀ ಮಾತಾಡ ನಮ್ಮ ಮಾರ್ಕೊಂಡೆಯರು.
ನಾವು ಫಸ್ಟು ಅಂಗಡಿಗೆ ಬಂದಾಗ ವ್ಯಾಪಾರಸ್ಥರಾಗಿ ಬಂದಿದ್ವಿ. ಬಟ್ ಆದರೆ ಈ ಅಂಗಡಿ ಮಾಲಕರು ನೋಡಿದ್ರೆ ನಮಗಿಂತ ದೊಡ್ಡ ಕಲಾವಿದ ಇನ್ನೊಬ್ರಿಲ್ಲ ಅನ್ನೋ ಲೆಕ್ಕಕ್ಕೆ. ಯಾಕಂದ್ರೆ ಫಸ್ಟ್ ಅವರು ಶಿವರಾಜ್ ಅಣ್ಣವ್ರು ಹೇಳಿದಾಗೆ 10 ರೂಪಾಯಿನೂ ಬಿಡಲ್ಲ ಅಂದವರು 500 ರೂಪಾಯಿ ಸಾಮಾನ್ಗೆ 500 ರೂಪಾಯಿ ಗಿಫ್ಟ್ ಕೊಡ್ತಾರೆ ಅಂದ್ರೆ ನಿಜವಾಗ್ಲೂ ಮೆಚ್ಚಬೇಕಾದ್ದೆ.
ಕಲಾವಿದನಿಗೆ ಎಷ್ಟು ಶಕ್ತಿ ಐತೆ ಅನ್ನೋದು.
ಇದೇ ರೀತಿ ಅವರು ಕಲೆಯನ್ನು ಉಳಿಸ್ಲಿ ಬೆಳೆಸ್ಲಿ ಅಂತ ಹೇಳಿ ಅವರಿಗೆ ನನ್ನೊಂದು ತುಂಬ ಹೃದಯದ ಧನ್ಯವಾದ.
ಯಾಕಂದ್ರ ಅವ್ರಿಗೆ ಉಳಿಯೋದ ಒಂದು 1 ರೂಪಾಯಿ 2 ರೂಪಾಯಿ ಉಳಿತಿರ್ತ, ಅದ್ರ ಕಂಡೀಷನ್ ಮಾಡ್ತಿರ್ತಾರ. ಕಲಾವಿದರ ಅಂದ್ಬಿಟ್ಟು ಅದು ಬಹಳ ಖುಷಿ ಆಯ್ತು. 250 ಗಿಫ್ಟ್ ಮತ್ತೆ ಒಂದು ಕೊಟ್ರು, ಬಹಳ ಖುಷಿ ಆಯ್ತು. ನನಗೇನ್ ಅನ್ಸುತ್ತಂದ್ರ ನಾವು ಕಲಾವಿದರಂದ್ರ ಅಷ್ಟು ಬಡತನ, ಅಷ್ಟು ಕಷ್ಟ ಜೀವನ ಇರ್ತ, ಆದ್ರೂನು ಗುರ್ತಿಸಿ ಆ 1 ರೂಪಾಯಿ ಅವರು ದುಡ್ದದ್ದು ಅದ್ರಾಗ ಇದ್ದದ್ದು ಆಫರ್ ಮ್ಯಾಗ ಕೇಡ್ ಮಾಡ್ಲಾರ್ದ ನನಗ 250 ರೂಪಾಯ್ದು ಹೆಚ್ಚಿನ ಒಂದು ಮತ್ತೆ ಕೊಟ್ರಲ್ಲ, ಅದಕ್ಕೆ ಅದೇ ಕಲಾವಿದನಾಗಿ ಹುಟ್ಟಬೇಕು. ಇಂಥರ್ಯ ಸುನಿಲ್ ಸರ್ಗೆ ಅಂತಲ್ಲೆಲ್ಲ ಸಿದ್ಧಾರೂಢ ನಮ್ಮ ಪುಟ್ಟಾಯ ರಾಘವೇಂದ್ರ ಸ್ವಾಮಿಗಳು ಸಂಪತ್ತು ಕೊಟ್ಟು ಕಲಾವಿದರನ್ನ ಬೆಳೆಸಲಿ ಅಂತ ಹೇಳ್ತಾ, ಸರ್ ಮಾತಾಡ್ತೀರಿ. ಖುಷಿ ಆಯ್ತು ನೋಡ್ರಿ.
Thank you, thank you sir.
ಅವರು ಲಕ್ಷಣ ಹೇಗೈತಂದ್ರ ನೋಡಿದ್ರು ಒಂದ್ ನಮೂನೆ ರಾಜಕುಮಾರ್ ಇದ್ದಾಗ ಅದ್ರ ಮೂಗುದ್ದ.
Thank you sir, thank you.
ಯಾಕಂದ್ರ ಈಗ ಇದು ಜೀವನ ಚಿತ್ರ ಒಳಗೆ ಹೇಗಿರ್ತಾರ ಹಂಗಾದ್ರ ಅವರು ಮೂಗುದ್ದ ಇದ್ರ ನಾಡಿಗೆ ಕೀರ್ತಿ ತರಂತ ಮಕ್ಕ ಹುಡ್ತಾನಂತೆ. ನಿಮ್ಮ ತಂದೆ ತಾಯಿಗೆ, ನಿಮ್ಮ ಎಲ್ಲರಿಗೂ ಕುಟುಂಬಕ್ಕೂ ಈ ಬಡ ಕಲಾವಿದಿಂದ ರಾಜವಂಶದ ಅಭಿಮಾನಿಗಳಿಗೋಸ್ಕರ ಸುನಿಲ್ ಸರ್ಗೆ ತುಂಬಾ ಹೃದಯದ ಧನ್ಯವಾದ ಹೇಳ್ತಾ, ಹುಬ್ಬಳ್ಳಿಯ ನಿಮ್ ಸರ್ ಈ ಅಂಗಡಿ ಹೆಸರು
Kiran collection Hubli.
ಅವ್ರ ಹೆಸರು ಬಾಯಿಲೆ ಕೇಳಿ ಸ್ವಲ್ಪ ಎಲ್ಲ ಸ್ವಲ್ಪ ರೌಂಡ್ ತೆಗೀರಿ.
Kiran collection butter market Hubli.
Kiran collection butter market Hubli. ಯಾವುದೇ ಕಲಾವಿದರ ಮೇಕಪ್ಪಿಂಗ್ ಅವಶ್ಯಕತೆ ಇದ್ದರೆ ದಯಮಾಡಿ ತಾವು ಈ ಅಂಗಡಿಗೆ ಒಂದ್ಸಲ ಭೇಟಿ ಕೊಡಿ.
ಬರ್ರಿ.
ಎಲ್ಲ ನಂಬರ್ನ ಮೇಕಪ್ ಕಿಟ್ ಸಿಗುತ್ತೆ. ಅವ್ರನ್ನ ಸಂಪರ್ಕಿಸಿ. ಕಲಾವಿದರಂದ್ರೆ ಅವ್ರಿಗೆ ತುಂಬಾ ಜೀವ. ನೀವು ಅದ್ರ ಮೇಲೆ 150 ರೂಪಾಯಿ ಬೆಲೆ ಇದ್ದರೆ 100 ರೂಪಾಯಿ ಕೊಟ್ಟಿದ್ದಾರೆ. ಯಾಕಂದ್ರೆ ಅವ್ರ ದುಡ್ಡನ್ನ ನೋಡಿಲ್ಲ.
ಸುಮ್ಮನೆ ಅಲ್ಲ. ಹೌದು.
ಹಾಗೆ ನೀವು ಒಂದ್ಸಲ ಬಂದು ಅವ್ರಿಗೆ ವಿಸಿಟ್ ಮಾಡಿ, ಅಂಗಡಿ ಕಡೆ ಬಂದು ನಿಮ್ಗೆ ಬೇಕಾಗಿದ್ದ ಐಟಮ್ಸ್ ಅನ್ನ ತಗೊಂಡು ಹೋಗಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಎಲ್ಲ ಎಲ್ಲ ರೌಂಡ್ ಮಾಡಿ.
ತೆಂಗಿನಕಾಯಿ ಸಿದ್ದಾಳ
ಆಯ್ತಲ್ರಿ, ಸ್ವಲ್ಪ ಕೊಡು, ನಾ ಮಾಡ್ತೀನಿ, ನಾ ಮಾಡ್ತೀನಿ.
ಆಯ್ತು.
ಒಂದು ರೌಂಡ್.
ತೆಂಗಿನಕಾಯಿ.
ಸಿದ್ದಾರೂಢ.
ಸಿದ್ದಾಳ.
ಅಂಗಡಿ ಇಷ್ಟು.
ನೋಡಿ ಅಲ್ಲೇ.
ಅಂತ ದೊಡ್ಡದಾದ್ರೆ ಹೋಗೋದಿಲ್ಲ, ಹಂಗ ಮುಂದೆಲ್ಲೇ ತಿರುಗಿಸ್ಬೇಕು ಮಾಡ್ತಾರೆ ನೋಡಿ కదా.
ನೋಡ್ರಿ ಭಾಳ.
ಹ್ಞೂ.
ನೋಡ್ರಿ, ಅಪ್ಪಾಜಿ ಇದ್ದಲ್ಲೇ ಕೊರತೆ ಇಲ್ಲ ಅಂತೆ, ಶಾರದೆ ಇದ್ದಲ್ಲೇ ಕೊರತೆ ಇಲ್ಲ ಅಂತೆ. ಯಾಕಂದ್ರ ಅಪ್ಪಾಜಿ ಇದ್ದಲ್ಲೇ ಅನ್ನ ಭುವನೇಶ್ವರಿ ಇರ್ತಾಳಂತ್ರೆ, ಆ ವಿದ್ಯೆ ಇದ್ದಲ್ಲೇ ಲಕ್ಷ್ಮಿ ಇರ್ತಾಳಂತೆ. ಮೊದಲ ವಿದ್ಯೆನ ಹುಡ್ಕ್ಯಂಡ್ ಹೋಗ್ಬೇಕಂತೆ, ವಿದ್ಯೆ ಇದ್ದಲ್ಲೇ ಲಕ್ಷ್ಮಿ ಬರ್ತಾಳ. ಏನ್ರಿ ಅದಕ್ಕೆ ಹೇಳೋದು, ದುಡ್ಡಿಕ್ಕಿಂತ ಮೊದಲ ವಿದ್ಯೆ ಹೆಚ್ಚು. ವಿದ್ಯೆ ಇದ್ದಲ್ಲೇ ಶಾರದಾ ಇರ್ತಾಳ, ಶಾರದೆ ಇದ್ದಲ್ಲೇ ಲಕ್ಷ್ಮಿ ಬರ್ತಾಳ. ಫಸ್ಟ್ ಒಲಿಬೇಕಾದ್ರ ವಿದ್ಯೆ ಬೇಕ್ರಿ, ವಿದ್ಯೆ ಇಲ್ಲಾರ್ದೆ ಯಾವ್ದಾಗಲ್ಲ. ಯಾಕಂದ್ರ ಸಿದ್ದಾರೂಢರು ಅವ್ರಿಗೆಲ್ಲ ಸಂಪತ್ತಿದ್ರು ಕೇಳಲಿಲ್ಲ. 8 ದಿನ ಇಡೀ ದೇಶನ ಸುತ್ತಿ ಬಂದವರು ಹುಬ್ಳಿ ಜಲ್ಸ್ಯಾರ. ಇವತ್ತಿನ ಹೆಸರು ಬರ್ಬೇಕಾದ್ರೆ ಸಿದ್ದಾರೂಢನ ಹೆಸರು. ಯಾಕಂದ್ರ ಅಪ್ಪನ ವನವಾಸ ಇಡೀ ದೇಶನ ಸುತ್ತಿದ್ರು ಅವರು ಅಲ್ಲ. ಅದಕ್ಕ ಅನ್ನ ಭುವನೇಶ್ವರನ ಒಲ್ದು ಬಿಟ್ಟಾಳ. ಅನ್ನ ಭುವನೇಶ್ವರ ಬಂದು ಕಾಶಿ ಇದು ಯಾವ್ದ ಧರ್ಮಸ್ಥಳ ಅಲ್ಲಿ ಹೋದ್ರ ಅನ್ನ ಭುವನೇಶ್ವರದಲ್ಲಿ ಊಟಕ್ಕ ಕೇಳಿದ್ರ ಭುವನೇಶ್ವರಿ ಬಂದು ಕೈ ವರ್ಷಾಳ, ಶಿವ ಬಂದು ಕೈಲಾಸದಿಂದ ನೀರು ಕೊಟ್ಟ, ಬಿಸಿಲು ಬರೋದಿಲ್ಲ, ಅಷ್ಟು ಶಕ್ತಿ ಐತೆ ಅದಕ್ಕೆ. ಅದಕ್ಕ ಈ ಮನ್ಸು ಹಂಗೈತೆ ಏನ್ರಿ?